ಹಾಯ್, ಹಲೋ, ನಮಸ್ಕಾರ. ಕ್ರಾಂತಿಭೂಮಿ ವರ್ಲ್ಡ್ ಥಿಂಕರ್ಸ್ ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಅಂತೂ ಇಂತೂ ಬಂತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಬೀದರ್ ಜಿಲ್ಲಾಧ್ಯಕ್ಷರ ಸ್ಥಾನದ ಚುನಾವಣೆ ಡಿಸೆಂಬರ್ ಇಪ್ಪತ್ತೊಂದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಬೀದರ್ ನೌಬಾದ್ ರಸ್ತೆಯಲ್ಲಿರುವ ಸರ್ಕಾರಿ ನೌಕರರ ಸಮುದಾಯ ಭವನದ ಚುನಾವಣಾ ಕಚೇರಿಯಲ್ಲಿ ಚುನಾವಣಾಧಿಕಾರಿಗಳಾದಂತಹ ಬಸವರಾಜ ವೀರಯ್ಯ ಸ್ವಾಮಿ ಹೆಡ್ಗಾಪುರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಸಹಾಯಕ ಚುನಾವಣಾಧಿಕಾರಿ ರಾಚಯ್ಯ ಸ್ವಾಮಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಹೀಗಾಗಿ ಜಿಲ್ಲಾ ಅಧ್ಯಕ್ಷ ಸ್ಥಾನ, ಜಿಲ್ಲಾ ಕೋಶಾಧ್ಯಕ್ಷ ಸ್ಥಾನ ಮತ್ತು ರಾಜ್ಯ ಪರಿಷತ್ ಸದಸ್ಯರ ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. ಜಿಲ್ಲಾಧ್ಯಕ್ಷರಾಗಿ ಶತಸಿದ್ಧವಾಗಿ ಸೋಮಶೇಖರ್ ಗುರಪ್ಪ ಬಿರಾದರ್ ಚಿದ್ರಿ ಅವರು ಆಯ್ಕೆಯಾಗಲಿದ್ದಾರೆ ಮತ್ತು ಕೋಶಾಧ್ಯಕ್ಷ ಸ್ಥಾನಕ್ಕೆ, ರಾಜ್ಯ ಪರಿಷತ್ ಸ್ಥಾನಕ್ಕೆ ಚುನಾವಣೆಯು ಸಹ ನಡೆಯಲಿದೆ. ಬಂತು ಡಿಸೆಂಬರ್ ಇಪ್ಪತ್ತೊಂದರಂದು ಚುನಾವಣೆ, ಕ್ಷಣಗಣನೆ ಆರಂಭ. ಸೋಮಶೇಖರ್ ಬಿರಾದರ್ ಚಿದ್ರಿ ಅವರ ಬೆಂಬಲಿಗರು ಈಗಾಗಲೇ ವಿಜಯಭೇರಿ ಸಾಧಿಸುವ ಮತ್ತು ಹರ್ಷೋಲ್ಲಾಸದ ಮಧ್ಯೆ, ಸಂಭ್ರಮದ ಮಧ್ಯೆ ಮಿಂದೇಳಲು ತಂಡ ಸಿದ್ಧವಾಗಿದೆ. ಡಿಸೆಂಬರ್ ಇಪ್ಪತ್ತೊಂದರಂದು ಬೆಳಗ್ಗೆ ಚುನಾವಣೆಯ ಫಲಿತಾಂಶದ ನಂತರ ಅವರ ತಂಡೋಪತಂಡವಾಗಿ ಬೆಂಬಲಿಗರು, ಸಹಚರರು ವಿಜಯೋತ್ಸವ ಆಚರಿಸಲಿದ್ದಾರೆ.
ರಾಜಶೇಖರ್ ಸೋಮಶೇಖರ್ ಚಿದ್ರಿ ಅಂತ ಹೇಳಿ ಎರಡನೇ ಸ್ಥಾನದಲ್ಲಿ ಅಭ್ಯರ್ಥಿ ಖಜಾಂಚಿ ಅಭ್ಯರ್ಥಿ, ಜಿಲ್ಲಾ ಖಜಾಂಚಿ ಅಂತ ಹೇಳಿ, ಜಿಲ್ಲಾ ಖಜಾಂಚಿ ಅಭ್ಯರ್ಥಿಯಾಗಿ ಆ, ನಮ್ ದೇವಪ್ಪ ಅಂತ ಹೇಳಿ, ಮನೋಹರ್ ಕಾಸಿ ಅಂತ ರಾಜಶೇಖರ್ ರಾಜ್ಕುಮಾರ್ ಮಾಳಿಗೆ ಅಂತ ಹೇಳಿ. ಟೈಮ್ ಚುನಾವಣೆ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಚುನಾವಣೆ ಜರುಗುತ್ತದೆ.
ಎಲ್ಲಿ?
ಸರ್ಕಾರಿ ನೌಕರರ ಭವನ, ಪ್ರತಾಪ್ ನಗರ್, ಬೀದರ್ದ ಕಟ್ಟಡದಲ್ಲಿ. ಯಾವಾಗ ಚುನಾವಣೆ ನಾಲ್ಕು ಗಂಟೆ ಮುಗಿಯುತ್ತೋ, ಮುಗಿದ ನಂತರ ನಾವು ಮತ ಎಣಿಕೆ ಕಾರ್ಯವು ಸಹಿತ ಪ್ರಾರಂಭ ಮಾಡುತ್ತೇವೆ. ಮತ ಎಣಿಕೆ ಮುಗಿದ ತಕ್ಷಣವೇ ನಾವು ಚುನಾವಣೆಯ ಫ- ಫಲಿತಾಂಶವನ್ನು ಘೋಷಣೆ ಮಾಡುತ್ತೇವೆ. ತದನಂತರ ಅದ್ರ ಮುಂದಿನ ಏನು ಪ್ರಕ್ರಿಯೆ, ಅದಕ್ಕೆ ಪ್ರಮಾಣ ಪತ್ರ ಕೊಡುವಂಥದ್ದಾಗಿರಲಿ, ಆಮೇಲೆ ಪಟ್ಟಿ ಕೇಂದ್ರಕ್ಕೆ ಅನುಮೋದಿಸಿ ಕಳಿಸ್ಲಿಕ್ಕೆ ಅವರ ಅನುಮೋದನೆ ಪಡೆಯುವಂಥದ್ದೇ ಆಗಿರಲಿ, ಮುಂದೆ ಬರುವಂತಹ ದಿನಗಳಲ್ಲಿ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯ ಮಟ್ಟದ ರಾಜ್ಯಾಧ್ಯಕ್ಷರ, ರಾಜ್ಯ ಖಜಾಂಚಿಯ ಚುನಾವಣೆ ನಡೀತಾ ಇದೆ. ಆ ಚುನಾವಣೆ ನ- ಪ್ರಕ್ರಿಯೆಯಲ್ಲಿ ಬೀದರ್ದ ಅಭ್ಯರ್ಥಿಗಳನ್ನು ಒಯ್ದು ನಾವು ಜೋಡಿಸಬೇಕಾಗಿದೆ. ಆ ಚುನಾವಣೆ ಪಟ್ಟಿಯಲ್ಲಿ ಇಲ್ಲಿಯ ಅಭ್ಯರ್ಥಿಗಳ ಹೆಸರನ್ನ ನಾವು ಸೇರಿಸಬೇಕಾಗಿದೆ. ಅಂತಹ ಒಂದು ಕಾರ್ಯ, ಮುಂದಿನ ಜವಾಬ್ದಾರಿಯಾದಂತಹ ಒಂದು ಚಾಲೆಂಜಿಂಗ್ ಕಾರ್ಯವೂ ಸಹಿತ ನನ್ನ ಹತ್ರ ಇದೆ. ಆ ಚಾಲೆಂಜಿಂಗ್ ಕಾರ್ಯ ನಾನು ಸುಸೂತ್ರವಾಗಿ ತಮ್ಮೆಲ್ಲರ ಸಹಕಾರದಿಂದ ನಾನು ಮಾಡುತ್ತೇನೆ ಅನ್ನುವಂಥ ಭರವಸೆಯನ್ನು ಕೊಡುತ್ತಾ, ನಮ್ಮ ಜಿಲ್ಲೆಯ ಈ ಚುನಾವಣೆ ಇಪ್- ಎಪ್ಪತ್ತೆರಡು ಜನ ಜಿಲ್ಲಾ ನಿರ್ದೇಶಕರ ಮತದಾರ ಪಟ್ಟಿ ಯಾದಿಯಲ್ಲಿದೆ. ಅದರಲ್ಲಿ ಒಂದು ಅಭ್ಯರ್ಥಿ ಚುನಾವಣಾ ವಿಚಾರಣಾ ಹಂತದಲ್ಲಿರುವುದರಿಂದ ಆ ಒಂದು ಅಭ್ಯರ್ಥಿಯ ಮತದಾನ ನಡೆಯುವಂಥ ಸಂಶಯ ಇದೆ. ಮತದಾನಕ್ಕೆ ಅರ್ಹರಂತಲ್ಲ, ಅರ್ಹರಿದ್ದರೂ ಸಹಿತ ಅವ್ರು ಚುನಾವಣೆ ಮತದಾನ ಮಾಡಲಿಕ್ಕೆ ಸಂಶಯ ಇದೆ. ಇನ್ನು ಚುನಾವಣೆ ತ ಒಳಗಾಗಿ ಅದು ಏನಾದರೂ ಅದ್ರ ಪ್ರಕ್ರಿಯೆ ಬಂತು ಅಂತಂದ್ರೆ ಅವ್ರಿಗೂ ಸಹಿತ ನಾವು ಚುನಾವಣೆ ಮತದಾನ ಮಾಡಲಿಕ್ಕೆ ಅವಕಾಶ ಕೊಡ್ತೇವೆ. ಹೀಗೆ ಒಟ್ಟಾರೆ ಟೋಟಲ್ ಮತದಾರರ ಪಟ್ಟಿ ಚುನಾವಣೆಯಲ್ಲಿ ಎಪ್ಪತ್ತೆರಡು ಜನ ಇದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಅವಧಿಯ ಬೀದರ್ ಜಿಲ್ಲಾ ಶಾಖೆಯ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಖಜಾಂಚಿ ಮತ್ತು ರಾಜ್ಯ ಪರಿಷತ್ ಸದಸ್ಯರ ಸ್ಥಾನದ ಚುನಾವಣೆ ಇಪ್ಪತ್ತೊಂದರಂದು ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜರುಗಿಸಬೇಕು. ಅದು ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಸಂಜೆ ನಾಲ್ಕು ಗಂಟೆಯವರೆಗೂ ಮತದಾನ ಪ್ರಕ್ರಿಯೆ ನಡೀತಾ ಇರ್ತದೆ. ಮತದಾನ ಪ್ರಕ್ರಿಯೆ ಮುಗಿದ ನಂತರ ನಾವು ಮತ ಎಣಿಕೆ ಕಾರ್ಯವೂ ಸಹಿತ ಅಂದೇ ನಾವು ಮಾಡುತ್ತೇವೆ. ಮತ ಎಣಿಕೆ ಮುಗಿದ ತಕ್ಷಣ ಅಂದೇ ನಾವು ಚುನಾವಣಾ ಫಲಿತಾಂಶವನ್ನು ಸಹಿತ ಘೋಷಿಸಿ ಚುನಾಯಿತರಾಗಿರುವಂಥ ಎಲ್ಲ ಅಭ್ಯರ್ಥಿಗಳಿಗೆ ಚುನಾವಣಾ ಪ್ರಮಾಣ ಪತ್ರವನ್ನು ಕೊಡುತ್ತೇವೆ ಮತ್ತು ಸೂಚನಾ ಫಲಕಕ್ಕೆ ಫಲಿತಾಂಶವನ್ನು ಅಂಟಿಸಿ ರಾಜ್ಯ ಪರಿಷತ್ತಿಗೆ ಅವರ ಒಂದು ಹೆಸರುಗಳನ್ನು ನಾವು ಶಿಫಾರಸು ಮಾಡಿ ರಾಜ್ಯ ಚುನಾವಣೆ ಇಪ್ಪತ್ತೇಳರಂದು ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜರುಗುವಂತಹ ಒಂದು ಚುನಾವಣೆಯ ಮತದಾರರ ಪಟ್ಟಿಯಲ್ಲಿ ಬೀದರ್ನ ಮತದಾರರನ್ನ ನಾವು ಸೇರಿಸಬೇಕಾಗಿರುತ್ತದೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.